ANMR ನ್ಯೂಸ್ಗೆ ಸ್ವಾಗತ. ಗಂಗಮ್ಮ ದೇವಾಲಯ ಎಂದಿನಂತೆ ಪೂಜೆ ಪ್ರಾರಂಭ, ಪ್ರಸಾದ ವಿತರಣೆಗೆ ಬ್ರೇಕ್ ಹಾಕಿದ ಆಡಳಿತ ಮಂಡಳಿ. ಕಳೆದ ಶುಕ್ರವಾರ ಚಿಂತಾಮಣಿ ನಗರದ ನರಸಿಂಹಪೇಟೆಯ ಗಂಗಮ್ಮ ದೇವಾಲಯದಲ್ಲಿ ವಿಷಪ್ರಸಾದ ಸೇವನೆ ಮಾಡಿ ಇಬ್ಬರು ಸಾವನ್ನಪ್ಪಿದ್ದು, 16 ಮಂದಿ ಆಸ್ಪತ್ರೆಗೆ ದಾಖಲಾಗಿದ್ದ ಹಿನ್ನೆಲೆಯಲ್ಲಿ ಇದೀಗ ದೇವಾಲಯದ ಆಡಳಿತ ಮಂಡಳಿ ದೇವಾಲಯದ ಆವರಣದಲ್ಲಿ ಪ್ರಸಾದ ವಿತರಣೆಗೆ ಬ್ರೇಕ್ ಹಾಕಿದ್ದಲ್ಲದೆ ನಾಮಫಲಕ ಸಹ ಅಳವಡಿಸಿದ್ದಾರೆ. ಇಂದು ಬೆಂಗಳೂರಿನಿಂದ ಬಂದಿದ್ದ ಭಕ್ತರ ತಂಡವೊಂದು ನಾಮಫಲಕ ನೋಡದೆ ವಿಷಯ ಸಹ ತಿಳಿಯದೆ ಎಂದಿನಂತೆ ಪೂಜೆ ಸಲ್ಲಿಸಿದ ನಂತರ ದೇವಾಲಯದ ಹೊರಾಂಗಣದಲ್ಲಿ ತಂದಿದ್ದ ಪ್ರಸಾದವನ್ನು ವಿತರಣೆ ಮಾಡಲು ಮುಂದಾಗಿದ್ದರು. ಇದನ್ನು ಕಂಡ ದೇವಾಲಯದ ಅರ್ಚಕರೇ ಘಟನೆಯ ಬಗ್ಗೆ ವಿವರಿಸಿ ಪ್ರಸಾದ ವಿತರಣೆ ಮಾಡದಂತೆ ಸೂಚಿಸಿ ವಾಪಸ್ ಕಳಿಸಿರುವ ಘಟನೆ ನಡೆದಿದೆ. ಇಲ್ಲಿನ ಗಂಗಮ್ಮ ದೇವಾಲಯದಲ್ಲಿ ಪ್ರತಿ ಮಂಗಳವಾರ ಬೆಳಗ್ಗೆಯಿಂದ ರಾತ್ರಿ 9 ಗಂಟೆಯವರೆಗೂ ದೇವಾಲಯದ ಬಾಗಿಲು ತೆರೆದು ಪೂಜೆ ಸಲ್ಲಿಸಿದರೆ, ಪ್ರತಿ ಶುಕ್ರವಾರ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಅಮ್ಮನವರಿಗೆ ನಿಂಬೆಹಣ್ಣಿನ ದೀಪ, ತಂಬಿಟ್ಟಿನ ದೀಪಗಳನ್ನು ಹಚ್ಚಲು ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬರುವುದರಿಂದ ಶುಕ್ರವಾರ ರಾತ್ರಿ 10ರಿಂದ 11 ಗಂಟೆಯವರೆಗೂ ದೇವಾಲಯದ ಬಾಗಿಲನ್ನು ತೆರೆದು ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಕಳೆದ ಶುಕ್ರವಾರ ನಡೆದ ವಿಷಪ್ರಸಾದದ ಘಟನೆಯಿಂದ ದೇವಾಲಯಕ್ಕೆ ಶುಕ್ರವಾರವಾದ ಇಂದು ಭಕ್ತರ ಸಂಖ್ಯೆ ಕ್ಷೀಣಿಸಬಹುದೆಂದು ದೇವಾಲಯದ ಅರ್ಚಕರು ಸೇರಿದಂತೆ ಆಡಳಿತ ಮಂಡಳಿ ನಂಬಿದ್ದರು. ಆದರೆ ಎಂದಿನಂತೆ ಇಂದು ದೇವಾಲಯಕ್ಕೆ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪೂಜೆ ಸಲ್ಲಿಸಿಕೊಂಡು ವಾಪಸ್ ಹೋಗುತ್ತಿದ್ದ ದೃಶ್ಯ ಗೋಚರಿಸಿತು. ಇನ್ನು ಕೆಲವು ಭಕ್ತರು ನಡೆದ ಘಟನೆಯ ಬಗ್ಗೆ ಅರ್ಚಕರು ಮತ್ತು ಅಲ್ಲಿದ್ದವರ ಕೆಲವರಿಂದ ಮಾಹಿತಿ ಸಂಗ್ರಹಿಸಿಕೊಂಡ ನಂತರ ಆರೋಪಿಗಳು ಬಂಧನವಾಗಿರುವ ಬಗ್ಗೆ ಸಂತಸ ವ್ಯಕ್ತಪಡಿಸಿ, ಇಲ್ಲಿನ ಗಂಗಮ್ಮನ ಆಲಯದಲ್ಲಿ ಅಪಾರ ಶಕ್ತಿ ಇದೆ, ಅಮ್ಮನವರು ಆರೋಪಿಗಳ ಬಂಧನಕ್ಕೆ ಅಮ್ಮನವರೇ ದಾರಿ ತೋರಿಸಿದ್ದಾರೆ, ಆರೋಪಿಗಳಿಗೆ ತಕ್ಕ ಶಿಕ್ಷೆಯನ್ನು ಸಹ ಗಂಗಮ್ಮ ತೋರಿಸುತ್ತಾರೆ ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ANMR ನ್ಯೂಸ್ಗಾಗಿ CA Ramesh, Chintamani.